ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಈ ಫೆಬ್ರವರಿ ನಿಮಗೆ ತುಂಬಾ ಈ ಒಂದು ಗೋಲ್ಡನ್ ತಿಂಗಳು ಅಂತಲೇ ಅನ್ಬಹುದು. ಈ ಮಕರ ರಾಶಿಯ ಈ ಭವಿಷ್ಯವಾಣಿ, ಈ ಪ್ರೀತಿಯ ಜೀವನದಲ್ಲಿ ಹೊಸ ಸಂಚಲನ. ನನ್ನ ಆತ್ಮೀಯ ಮಕರ ರಾಶಿಯ ಬಂಧುಗಳೇ, ನಿಮ್ಮೆಲ್ಲರಿಗೂ ನಿಮ್ಮ ಜೀವನದಲ್ಲಿ ಈ ಸಂತೋಷದ ಗಂಟೆ ಬಾರಿಸುವ ಸಮಯ ಬಂದಾಯಿತು. ನಿಮ್ಮ ಪ್ರೇಮ ಜೀವನಕ್ಕೆ ಸಂಬಂಧಿಸಿದಂತೆ ಐ ಐದು ಇಲ್ಲಿ ಅತ್ಯಂತ ದೊಡ್ಡ ಶುಭ ಸುದ್ದಿಗಳು ಒಂದೇ ಬಾರಿಗೆ ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಈ ಮಾಹಿತಿಯನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆದರೆ ಈ ಉಪಯುಕ್ತ ಮಾಹಿತಿಯನ್ನು ನಿರ್ಲಕ್ಷಿಸುವವರು ನಂತರ ಈ ಪಶ್ಚಾತ್ತಾಪ ಅನ್ನೋದು ಪಡಬೇಕಾಗಬಹುದು. ಏಕೆಂದರೆ ಮುಂಬರುವ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ನಿಮ್ಮ ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಒಂದು ಅದ್ಭುತ ಪವಾಡವೇ ನಡೆಯಲಿದೆ. ನಿಮ್ಮ ಹೃದಯವು ಸಂತೋಷದಿಂದ ತುಂಬಿ ತುಳುಕುವಂತೆ ಮಾಡುವ ಮತ್ತು ನಿಮ್ಮ ಪ್ರಿಯ ವ್ಯಕ್ತಿಯು ನಿಮ್ಮ ಮಾತುಗಳನ್ನು ಕೇಳಿ ಆನಂದದಿಂದ ಕುಣಿದಾಡುವಂತಹ ಸಮಯ ಇದಾಗಿದೆ. ಈ ಗ್ರಹಗತಿಗಳ ಬದಲಾವಣೆಯು ನಿಮ್ಮ ಪ್ರೇಮ ಜೀವನಕ್ಕೆ ಹೊಸ ದಿಕ್ಕನ್ನು ನೀಡಲಿದೆ. ಪ್ರೀತಿಯ ಸಂಬಂಧಗಳಲ್ಲಿ ಇದು ಒಂದು ವಿಶೇಷ ಗ್ರಹ ಸಂಚಾರ ನಡೆಯಲಿದ್ದು, ಇದು ಮಕರ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳನ್ನು ನೀಡಲಿದೆ. ಇದು ಸುವರ್ಣ ಅವಕಾಶವನ್ನು ನೀವು ಸರಿಯಾಗಿ ಬಳಸಿಕೊಳ್ಬೇಕಾದ್ರೆ ಪ್ರತಿಯೊಂದು ಕ್ಷಣವನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಮಕರ ರಾಶಿಯ ಮೇಲೆ ಶನಿದೇವನ ವಿಶೇಷ ಕೃಪೆ ಇರುವುದರಿಂದ ನಿಮ್ಮ ಸಂಬಂಧಗಳಲ್ಲಿ ಈ ಹೊಸ ಉಲ್ಲಾಸ ಮತ್ತು ಈ ಸತ್ಯದ ಅರಿವಾಗಲಿದೆ. ಇದುವರೆಗೆ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಇದ್ದ ಯಾವುದೇ ರೀತಿಯ ತಪ್ಪು ತಿಳುವಳಿಕೆಗಳು ಈಗ ಮಂಜಿನಂತೆ ಕರಗಲಿವೆ. ನಿಮ್ಮ ಪ್ರೀತಿಯ ಹಾದಿಯಲ್ಲಿ ಬರುತ್ತಿದ್ದ ಅಡೆತಡೆಗಳು ಈಗ ಕೊನೆಗೊಳ್ಳಲಿವೆ. ನೀವು ವರ್ಷಗಳಿಂದ ನಿರೀಕ್ಷಿಸುತ್ತಿದ್ದ ಪ್ರೀತಿ ಮತ್ತು ಗೌರವ ಈಗ ನಿಮ್ಮ ಸಂಗಾತಿಯಿಂದ ನಿಮಗೆ ದೊರೆಯಲಿದೆ. ಒಂದು ವೇಳೆ ನೀವು ನಿಮ್ಮ ಪ್ರೀತಿಗಾಗಿ ಪ್ರಾಮಾಣಿಕವಾಗಿ ತಪಸ್ಸು ಮಾಡಿದ್ದರೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಗ ಈಡೇರುವ ಸಮಯ ಬಂದಾಯಿತು. ಆದರೆ ಈ ಸಮಯದಲ್ಲಿ ನೀವು ಒಂದು ದೊಡ್ಡ ತಪ್ಪು ಮಾಡಲೇಬಾರದು. ಆ ತಪ್ಪು ಯಾವುದು ಎಂಬುದು ನಿಮಗೆ ಈ ಸಂದೇಶದ ಅಂತ್ಯದ ವೇಳೆಗೆ ತಿಳಿಯಲಿದೆ. ಹಿಂದೆ ಯಾರು ನಿಮಗೆ ನೋವು ಕೊಟ್ಟಿದ್ದರೋ, ಯಾರು ನಿಮ್ಮನ್ನು ಈ ಸಂಬಂಧಗಳಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಿದ್ದರೋ ಈಗ ಅವರೇ ನಿಮ್ಮ ಹತ್ತಿರ ಬರಲು ಪ್ರಯತ್ನಿಸುತ್ತಾರೆ. ದೇವರು ರಕ್ಷಿಸುವವನನ್ನು ಯಾರೂ ಕೊಲ್ಲಲಾರರು ಎಂಬ ಗಾದೆಯಂತೆ ನಿಮ್ಮ ಪ್ರೇಮ ಜೀವನವನ್ನು ಈಗ ದೈವಶಕ್ತಿಯೇ ಕಾಪಾಡಲಿದೆ. ದೇವರ ಕೃಪೆಯಿಂದ ನಿಮ್ಮ ಸಂಬಂಧಕ್ಕೆ ಬಂದಿದ್ದ ಸಂಕಷ್ಟಗಳು ದೂರವಾಗಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ.
ನೀವು ಮತ್ತು ನಿಮ್ಮ ಪ್ರಿಯ ವ್ಯಕ್ತಿ ಜೊತೆಗೂಡಿ ಈ ಹೊಸ ಜೀವನವನ್ನು ಕಟ್ಟಿಕೊಳ್ಳಲು ಇದು ಸೂಕ್ತ ಕಾಲ. ಈ ಸಮಯದಲ್ಲಿ ನೀವು ಒಂದು ಮುಖ್ಯವಾದ ವಿಷಯವನ್ನು ನೆನಪಿನಲ್ಲಿ ಇಟ್ಕೋಬೇಕು. ನಿಮ್ಮ ಖಾಸಗಿ ಸಂಬಂಧಗಳ ಸಮಸ್ಯೆಗಳನ್ನು ಎಂದಿಗೂ ಬೇರೆಯವರ ಮುಂದೆ ಹಂಚಿಕೊಳ್ಳಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಏರುಪೇರುಗಳು ಇದ್ದರೂ ಅವುಗಳನ್ನು ಶಾಂತಿಯುತವಾಗಿ ನೀವೇ ಬಗೆಹರಿಸಿಕೊಳ್ಳಲು ಪ್ರಯತ್ನಿಸಿ. ಯಾವುದೇ ನಿರ್ಧಾರವನ್ನು ಅವಸರದಲ್ಲಿ ತೆಗೆದುಕೊಳ್ಳಬೇಡಿ. ವಿಶೇಷವಾಗಿ ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ವಿವೇಚನೆ ಇರಲಿ. ಸರಿಯಾದ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಸರಿಯಾದ ಒಂದು ನಿರ್ಧಾರ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಹುದು. ನಿಮ್ಮ ಪ್ರಿಯ ವ್ಯಕ್ತಿಯಿಂದ ನಿಮಗೆ ಸಂಪೂರ್ಣ ಈ ಸಮರ್ಪಣಾ ಭಾವ ಮತ್ತು ಪ್ರೀತಿ ಸಿಗಲಿದೆ. ಆದರೆ ನೆನಪಿರಲಿ, ನಿಮ್ಮ ಜೀವನದಲ್ಲಿರುವ ನಕಾರಾತ್ಮಕ ವ್ಯಕ್ತಿಗಳಿಂದ ದೂರವಿರಿ. ಅಂತಹ ವ್ಯಕ್ತಿಗಳು ನಿಮ್ಮ ಸುಂದರ ಸಂಬಂಧಗಳಲ್ಲಿ ವಿಷ ಹಾಕುವ ಸಾಧ್ಯತೆ ಇದೆ. ಯಾರೋ ಸಿಹಿಯಾಗಿ ಮಾತನಾಡ್ತಾರೆ ಎಂಬ ಕಾರಣಕ್ಕೆ ನಿಮ್ಮ ಸಂಬಂಧದ ಗುಟ್ಟನ್ನು ಬಿಟ್ಟುಕೊಡಬೇಡಿ. ನಿಮ್ಮ ಪ್ರೇಮ ಜೀವನದಲ್ಲಿ ಇನ್ನೂ ಹೆಚ್ಚಿನ ಸುಖ ಮತ್ತು ಸಮೃದ್ಧಿ ಬರಲು ನೀವು ಕೆಲವು ಸರಳ ಉಪಾಯಗಳನ್ನು ಮಾಡಬಹುದು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದನ್ನು ಭಗವಾನ್ ಶ್ರೀಕೃಷ್ಣನಿಗೆ ಅರ್ಪಿಸಿ. ಮನಸ್ಸಿನಲ್ಲಿ ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆಯ ಹೆಸರನ್ನು ಸ್ಮರಿಸುತ್ತಾ ಅವರಿಗಾಗಿ ಒಳ್ಳೆಯದನ್ನು ಬಯಸಿ. ಶನಿವಾರದಂದು ಈ ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಓಂ ಶ್ರೀ ಕೃಷ್ಣಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ. ಇದರಿಂದ ನಿಮ್ಮ ಸಂಬಂಧದಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಾಗುತ್ತೆ. ಮಕರ ರಾಶಿಯವರೇ, ಮುಂಬರುವ ದಿನಗಳಲ್ಲಿ ನಿಮ್ಮ ಸಂಗಾತಿಯಿಂದ ನಿಮಗೆ ಒಂದು ಸುಂದರವಾದ ಉಡುಗೊರೆ ಸಿಗುವ ಸಾಧ್ಯತೆ ಕೂಡ ಇದೆ. ಆ ಉಡುಗೊರೆ ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ನಿಮ್ಮ ಈ ಒಂದು ಸಂಬಂಧದ ಗಾಢತೆಯನ್ನು ಹೆಚ್ಚಿಸುತ್ತೆ. ನೀವು ಮತ್ತು ನಿಮ್ಮ ಸಂಗಾತಿ ಒಬ್ಬರಿಗೊಬ್ಬರು ಇನ್ನಷ್ಟು ಹತ್ತಿರವಾಗುತ್ತೀರಿ. ಒಂದು ವೇಳೆ ನೀವು ನಿಮ್ಮ ನಡುವೆ ಸ್ವಲ್ಪ ಈ ದೂರ ಉಂಟಾಗಿದ್ದರೆ ಇದು ನಿಮ್ಮ ಮನಸ್ಸಿನ ಮಾತನ್ನು ಮುಕ್ತವಾಗಿ ಹೇಳಲು ಸರಿಯಾದ ಒಂದು ಸಮಯ. ನಿಮ್ಮ ಭಾವನೆಗಳನ್ನು ಭಯವಿಲ್ಲದೆ ಹಂಚಿಕೊಳ್ಳಿ. ನೀವು ಪರಸ್ಪರ ನಿಜವಾಗಿ ಪ್ರೀತಿಸುತ್ತಿದ್ದರೆ ಈ ಸಮಯ ನಿಮ್ಮ ಸಂಬಂಧವನ್ನು ವಜ್ರದಂತೆ ಗಟ್ಟಿಗೊಳಿಸುತ್ತೆ. ಶನಿದೇವನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಶಕ್ತಿ ಸಂಚಾರವಾಗಲಿದೆ. ನೀವು ಒಟ್ಟಿಗೆ ಕಳೆದ ಪ್ರತಿಯೊಂದು ಕ್ಷಣದ ಮಹತ್ವ ಈಗ ನಿಮಗೆ ಅರ್ಥವಾಗಲಿದೆ. ಹಳೆಯ ಕಹಿ ನೆನಪುಗಳು ಮರೆಯಾಗಿ ಹೊಸ ಕನಸುಗಳು ಚಿಗುರಲಿವೆ. ಪ್ರೀತಿಯನ್ನು ಯಾವಾಗಲೂ ಪ್ರಾಮಾಣಿಕವಾಗಿ ಹೃದಯದಿಂದ ನಿಭಾಯಿಸಬೇಕು. ನಿಮ್ಮ ಸಂಗಾತಿಗೆ ನೀಡಬೇಕಾದ ಗೌರವವನ್ನು ನೀಡಲು ಎಂದಿಗೂ ಹಿಂದೆ ಸರಿಯಬೇಡಿ. ಜೀವನದಲ್ಲಿ ಏರು ಇಳಿತಗಳು ಸಹಜ. ಆದರೆ ನೀವು ಒಬ್ಬರಿಗೊಬ್ಬರು ನಿಷ್ಠಾವಂತರಾಗಿದ್ದರೆ ಯಾವುದೇ ಕಷ್ಟವೂ ನಿಮ್ಮನ್ನು ಸೋಲಿಸಲಾರದು. ಮುಂಬರುವ ಇಪ್ಪತ್ನಾಲ್ಕು ಗಂಟೆಗಳು ನಿಮ್ಮ ಜೀವನದ ಅತ್ಯಂತ ಸ್ಮರಣೀಯ ಕ್ಷಣಗಳಾಗಿವೆ. ನಿಮ್ಮ ಪ್ರೇಮ ಜೀವನವು ನೀವು ಬಯಸಿದ ಎತ್ತರಕ್ಕೆ ತಲುಪಲಿದೆ. ಯಾವುದೋ ಹಳೆಯ ಸಂಬಂಧದ ಬಗ್ಗೆ ಅಥವಾ ಹಳೆಯ ಕಹಿ ಘಟನೆಗಳ ಬಗ್ಗೆ ಈಗ ಚರ್ಚೆ ಮಾಡಬೇಡಿ. ಬದಲಾಗಿ ಭವಿಷ್ಯದ ಸುಂದರ ಕನಸುಗಳ ಬಗ್ಗೆ ಗಮನ ಹರಿಸಿ. ನಿಮ್ಮ ಸಂಬಂಧದಲ್ಲಿ ಸಮರ್ಪಣಾ ಭಾವ ಹೆಚ್ಚಾದಂತೆ ಸ್ಥಿರತೆ ಕೂಡ ಹೆಚ್ಚಾಗುತ್ತೆ. ಈ ಬೆಳಗ್ಗೆ ಎದ್ದ ತಕ್ಷಣ ಶ್ರೀಕೃಷ್ಣನ ಧ್ಯಾನ ಮಾಡುವುದು ನಿಮ್ಮ ಮಾನಸಿಕ ಶಾಂತಿಯನ್ನು ಹೆಚ್ಚಿಸುತ್ತೆ.
ಮತ್ತು ನೀವು ಪ್ರೀತಿಯ ಹಾದಿಯಲ್ಲಿರುವ ಅಡೆತಡೆಗಳನ್ನು ನಿವಾರಿಸುತ್ತೆ. ನೆನಪಿಡಿ, ಸಂಬಂಧ ಎನ್ನುವುದು ಒಂದು ಸುಂದರ ಗಿಡದಂತೆ. ಅದನ್ನು ಪ್ರತಿದಿನ ಪ್ರೀತಿ ಮತ್ತು ನಂಬಿಕೆಯ ನೀರೆರೆದು ಪೋಷಿಸಬೇಕು. ಯಾರೋ ಮೂರನೇ ವ್ಯಕ್ತಿಯ ಮಾತಿಗೆ ಮರುಳಾಗಿ ನಿಮ್ಮವರನ್ನು ಶಂಕಿಸಬೇಡಿ. ನಿಮ್ಮ ಸಂಗಾತಿಯ ಮೇಲೆ ಸಂಪೂರ್ಣ ವಿಶ್ವಾಸವಿಡಿ. ನೀವು ಸಕಾರಾತ್ಮಕವಾಗಿ ಯೋಚಿಸಿದರೆ ನಿಮ್ಮ ಸುತ್ತಮುತ್ತಲಿನ ಪರಿಸರವೂ ಸಕಾರಾತ್ಮಕವಾಗುತ್ತೆ. ಸಾಧ್ಯವಾದರೆ ಪ್ರಕೃತಿಯ ಮಡಿಲಲ್ಲಿ, ಅಂದರೆ ಪರ್ವತ ಪ್ರದೇಶಗಳು ಅಥವಾ ಶಾಂತವಾದ ಕೆರೆಯ ದಂಡೆಯಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಿರಿ. ಇದು ನಿಮ್ಮಿಬ್ಬರಿಗೂ ಮಾನಸಿಕ ನೆಮ್ಮದಿಯನ್ನು ನೀಡುತ್ತೆ. ನಿಮ್ಮ ಸಂಘರ್ಷದ ದಿನಗಳು ಈಗ ಮುಗಿಯುತ್ತಿವೆ. ನಿಮ್ಮ ಪ್ರೀತಿಯ ಕಥೆಯು ಒಂದು ಸುಂದರವಾದ ತಿರುವನ್ನು ಪಡೆದುಕೊಳ್ಳುತ್ತಿದೆ. ಈ ಮಕರ ರಾಶಿಯವರ ಪ್ರೇಮ ಜೀವನದಲ್ಲಿ ಈಗ ವಸಂತಕಾಲ ಆರಂಭವಾಗಲಿದೆ. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಪ್ರತಿಯೊಂದು ಕಾರ್ಯವೂ ಯಶಸ್ವಿಯಾಗಲಿ ಮತ್ತು ನಿಮ್ಮ ಪ್ರೀತಿ ಅಮರವಾಗಲಿ. ಯಾವಾಗಲೂ ಪ್ರೀತಿ ಮತ್ತು ನಂಬಿಕೆಯನ್ನು ಈ ಅಸ್ತ್ರವನ್ನಾಗಿ ಮಾಡಿಕೊಳ್ಳಿ. ಈ ಒಂದು ಅದ್ಭುತ ಸಮಯವನ್ನು ಪೂರ್ಣವಾಗಿ ಆನಂದಿಸಿ. ನೀವು ದೀರ್ಘಕಾಲದಿಂದ ಯಾವುದಕ್ಕಾಗಿ ಕಾಯುತ್ತಿದ್ದೀರೋ ಆ ಈ ಒಂದು ಸಮಯ ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿದೆ. ಹೌದು, ನಿಮ್ಮ ಪಾಲಿಗೆ ಅತ್ಯಂತ ಸಂತೋಷದ ಸುದ್ದಿ ಅಂತಲೇ ಅನ್ಬಹುದು. ಹಾಗಾಗಿ ಈ ದಿನಗಳು, ಈ ತಿಂಗಳು ಸಾಮಾನ್ಯ ದಿನಗಳಲ್ಲ, ಸಾಮಾನ್ಯ ತಿಂಗಳಲ್ಲ. ನಿಮ್ಮ ಈ ಒಂದು ಬದುಕಿನ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಲಿವೆ. ಈ ಒಂದು ಆಂಜನೇಯ ಸ್ವಾಮಿಯ ಅತಿಮಾನುಷ ಶಕ್ತಿ ಮತ್ತು ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಈ ಬ್ರಹ್ಮಾಂಡದ ಶಕ್ತಿಗಳು ಮತ್ತು ಗ್ರಹಗತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡಲು ಪ್ರಾರಂಭಿಸಿವೆ. ನೀವು ಪಟ್ಟ ಪಾಡು, ಅನುಭವಿಸಿದ ಅವಮಾನ ಮತ್ತು ಸಹಿಸಿಕೊಂಡ ನೋವುಗಳಿಗೆ ಈಗ ಪೂರ್ಣ ವಿರಾಮ ಬೀಳುವ ಸಮಯ ಬಂದಾಯಿತು. ಹಾಗಾಗಿ ಈ ಭಗವಾನ್ ಬಜರಂಗಬಲಿಯ ಸ್ವತಃ ನಿಮ್ಮ ಜೀವನದಲ್ಲಿ ಸುಖದ ದೀಪವನ್ನು ಹಚ್ಚಲು ಮುಂದಾಗಿದ್ದಾರೆ. ನಿಮ್ಮ ಜೀವನದಲ್ಲಿ ಎಷ್ಟೋ ಏರಿಳಿತಗಳನ್ನು ಕಂಡಿದ್ದೀರಿ, ಎಷ್ಟೋ ರಾತ್ರಿಗಳು ನಿದ್ದೆಯಿಲ್ಲದೆ ಕಳೆದಿದ್ದೀರಿ. ನನ್ನ ಜೀವನ ಎಂದಾದರೂ ಬದಲಾಗುತ್ತದೆಯೇ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿರಬಹುದು. ಆದರೆ ನೆನಪಿಡಿ, ಸಂಕಟ ವಿಮೋಚಕ ಹನುಮಂತನ ಮೇಲೆ ಯಾರು ಅಚಲವಾದ ಭಕ್ತಿ ಇಡುತ್ತಾರೋ ಅವರಿಗೆ ಸೋಲೆಂಬುದಿಲ್ಲ. ಈ ಸಂದೇಶವನ್ನು ನೀವು ಕೇವಲ ಒಂದು ವಿಡಿಯೋ ಅಂತ ಭಾವಿಸಲೇಬೇಡಿ. ಇದು ನಿಮ್ಮ ಜೀವನದ ಯಶಸ್ಸಿನ ಮಂತ್ರ. ಹನುಮಂತನ ಹೆಸರನ್ನು ಸ್ಮರಿಸುತ್ತಾ ಮುಂದೆ ಸಾಗಿ. ನಿಮ್ಮ ಕಷ್ಟದ ದಿನಗಳು ಹಾಗೂ ಎಲ್ಲ ಕಷ್ಟದ ಸಮಯಗಳು ಕಳೆದು ಹೋಗಿ ನಿರ್ನಾಮವಾಗುತ್ತೆ.
ನಿಮ್ಮ ಮನೆಯಲ್ಲಿ ದೀರ್ಘಕಾಲದಿಂದ ಇದ್ದ ಅಶಾಂತಿ ಮತ್ತು ಸಣ್ಣ ಪುಟ್ಟ ಈ ಜಗಳಗಳು ಈಗ ಕೊನೆಗೊಳ್ಳಲಿವೆ. ಈ ಮನೆಯವರ ನಡುವಿನ ಸಂಬಂಧಗಳಲ್ಲಿ ಮಧುರತೆ ಉಂಟಾಗಲಿದೆ. ಕುಟುಂಬದ ಸದಸ್ಯರಿಂದ ನೀವು ನಿರೀಕ್ಷಿಸಿದ ದೊಡ್ಡ ಒಳ್ಳೆಯ ಸುದ್ದಿ ಕೇಳಲಿದ್ದೀರಿ. ಈ ಮಕ್ಕಳ ಒಂದು ವಿದ್ಯಾಭ್ಯಾಸನೇ ಆಗಿರ್ಬೋದು, ಅವರ ಭವಿಷ್ಯದ ಬಗ್ಗೆ ಇದ್ದ ಆತಂಕಗಳು ದೂರವಾಗುತ್ತವೆ. ನಿಮ್ಮ ಮನೆಯ ಹೊಸ್ತಿಲನ್ನು ದಾಟಿ ಸಂತೋಷದ ಅಲೆ ಒಳಬರಲಿದೆ. ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ನಿಮ್ಮ ಈ ಒಂದು ವೃತ್ತಿ ಜೀವನದ ಬಗ್ಗೆ ನಾವು ನೋಡೋದಾದರೆ, ನಿಮ್ಮ ಒಂದು ಪಟ್ಟ ಶ್ರಮಕ್ಕೆ ತಕ್ಕ ಮನ್ನಣೆ ಅನ್ನೋದು ಸಿಗುತ್ತೆ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಅಥವಾ ಸಂಬಳ ಹೆಚ್ಚಳವಾದಂತಹ ಶುಭ ವಾರ್ತೆಗಳು ಸಿಗಲಿವೆ. ನಿಮ್ಮ ಕಚೇರಿಯಲ್ಲಿ ನಿಮ್ಮನ್ನು ಕಡೆಗಣಿಸಿದವರು ಈಗ ನಿಮ್ಮ ಸಲಹೆಗಾಗಿ ಕಾಯಲಿದ್ದಾರೆ. ಈ ವ್ಯಾಪಾರಸ್ಥರಿಗೆ ಹಳೆಯ ಬಾಕಿ ವಸೂಲಿಯಾಗಲಿದೆ. ಈ ಹೊಸ ಉದ್ಯಮ ಆರಂಭಿಸಲು ಅಥವಾ ವ್ಯವಹಾರವನ್ನು ವಿಸ್ತರಿಸಲು ಇದು ಅತ್ಯಂತ ಪ್ರಶಸ್ತ ಸಮಯ. ನಷ್ಟದಲ್ಲಿದ್ದ ವ್ಯವಹಾರಗಳು ಲಾಭದತ್ತ ಮುಖ ಮಾಡಲಿವೆ. ಇದು ಗ್ರಹಗಳ ಬದಲಾವಣೆಯಿಂದ ಉಂಟಾಗುತ್ತಿರುವ ಒಂದು ಈ ಅದ್ಭುತವಾದಂತಹ ಒಂದು ಪವಾಡ. ಈ ಹಣಕಾಸಿನ ವಿಚಾರದಲ್ಲಿ ನೀವು ಎದುರಿಸುತ್ತಿದ್ದ ಬಿಕ್ಕಟ್ಟುಗಳು ನಿಧಾನವಾಗಿ ಬಗೆಹರಿಯಲಿವೆ. ಸಾಲದ ಬಾಧೆ ಅಥವಾ ಅನಿರೀಕ್ಷಿತ ಖರ್ಚುಗಳಿಂದ ನೀವು ಕಂಗೆಟ್ಟಿದ್ದೀರಿ. ಆದರೆ ಈ ಫೆಬ್ರವರಿ ಹತ್ತರ ನಂತರ ಆದಾಯದ ಹೊಸ ಮೂಲಗಳು ಗೋಚರಿಸಲಿವೆ. ಹಳೆಯ ಹೂಡಿಕೆಗಳಿಂದ ಲಾಭ ಸಿಗುವ ಸಾಧ್ಯತೆ ಇದೆ. ಅನವಶ್ಯಕ ಖರ್ಚುಗಳಿಗೆ ಕಡಿವಾಣ ಬೀಳಲಿದೆ. ಆರ್ಥಿಕವಾಗಿ ನೀವು ಹೆಚ್ಚು ಸ್ಥಿರತೆಯನ್ನು ಅನುಭವಿಸುತ್ತೀರಿ. ಆದರೆ ಈ ಸಮಯದಲ್ಲಿ ಹಣದ ವಿಷಯದಲ್ಲಿ ಜಾಗರೂಕತೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮುಖ್ಯ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೀವು ಅನುಭವಿಸುತ್ತಿದ್ದ ಹಿಂಸೆಗಳು ಈಗ ಶಮನವಾಗಲಿವೆ. ನಿದ್ರಾಹೀನತೆ, ಒತ್ತಡ ಮತ್ತು ಅತಿಯಾದ ಚಿಂತೆಯಿಂದ ನೀವು ಬಳಲುತ್ತಿದ್ದರೆ ಈಗ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ. ಶರೀರದಲ್ಲಿ ಹೊಸ ಚೈತನ್ಯ ಮತ್ತು ಉತ್ಸಾಹ ತುಂಬಲಿದೆ. ಈ ಧನಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ಮೂಡಲಿವೆ. ಆರೋಗ್ಯವೇ ಭಾಗ್ಯ ಎಂಬಂತೆ ನೀವು ಆರೋಗ್ಯವಾಗಿರುವುದೇ ನಿಮ್ಮ ಯಶಸ್ಸಿನ ಮೊದಲ ಮೆಟ್ಟಿಲು. ನಿಯಮಿತ ಧ್ಯಾನ ಮತ್ತು ದೇವರ ಪ್ರಾರ್ಥನೆ ನಿಮ್ಮನ್ನು ಮತ್ತಷ್ಟು ಶಕ್ತಿಯುತವಾಗಿ ಇರಿಸುತ್ತೆ. ನಿಮಗೆ ತಿಳಿಯದಂತೆ ನಿಮ್ಮ ಹಿಂದೆ ಕೆಟ್ಟದ್ದನ್ನು ಬಯಸುವವರು ಅಥವಾ ನಿಮ್ಮ ಪ್ರಗತಿಯನ್ನು ನೋಡಿ ಅಸೂಯೆ ಪಡುವವರು ಈ ಸಮಯದಲ್ಲಿ ತಾವಾಗಿಯೇ ದೂರವಾಗುತ್ತಾರೆ. ನಿಮ್ಮ ವಿರುದ್ಧ ಮಾಡಲಾರದ ಪಿತೂರಿಗಳು ಫಲಿಸುವುದೇ ಇಲ್ಲ. ನಿಮ್ಮ ಆತ್ಮವಿಶ್ವಾಸ ಮತ್ತು ಪ್ರಾಮಾಣಿಕತೆಯ ಮುಂದೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ನಿಲ್ಲಲು ಸಾಧ್ಯವಿಲ್ಲ. ಈ ಅವಧಿಯಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ರೂಪಿಸಲಿವೆ. ಗೊಂದಲದಲ್ಲಿ ಬದುಕುವ ಬದಲು ಸ್ಪಷ್ಟತೆಯಿಂದ ಯೋಚಿಸಿ. ನಿಮ್ಮ ಅಂತರಾತ್ಮ ಹೇಳುವ ಮಾತನ್ನು ಕೇಳಿ. ಜೀವನದಲ್ಲಿ ಒಮ್ಮೆ ಮಾತ್ರ ಸಿಗುವ ಇಂತಹ ಅವಕಾಶಗಳನ್ನು ಕೈಚೆಲ್ಲಬೇಡಿ. ನೀವು ಸೋಲನ್ನು ಒಪ್ಪಿಕೊಂಡಿದ್ದ ಜಾಗದಲ್ಲೇ ಈಗ ಗೆಲುವಿನ ಬಾವುಟ ಆರಿಸಲಿದ್ದೀರಿ. ಇದು ಕಾಲದ ಮಹಿಮೆ. ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಅನ್ನೋದು ಬಂದಾಗ ಮನುಷ್ಯ ಅಹಂಕಾರ ಪಡಲೇಬಾರದು. ನಿಮಗೆ ಸಿಕ್ಕಿರುವ ಈ ಯಶಸ್ಸು ದೇವರ ಕೃಪೆ ಎಂದು ಭಾವಿಸಿ. ಸಣ್ಣ ಸಣ್ಣ ವಿಷಯಗಳಿಗೂ ದೇವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ. ನೀವು ಎಷ್ಟು ನಮ್ರತೆಯಿಂದ ಇರುತ್ತೀರೋ ಅಷ್ಟು ಹೆಚ್ಚು ಸೌಭಾಗ್ಯ ನಿಮ್ಮದಾಗುತ್ತೆ. ಕಷ್ಟದಲ್ಲಿ ಇದ್ದವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಮಕರ ರಾಶಿಯವರೇ, ನೀವು ದೀರ್ಘಕಾಲದಿಂದ ಮೌನವಾಗಿ ಅನುಭವಿಸಿದ ನೋವಿಗೆ ಈಗ ತಕ್ಕ ಪ್ರತಿಫಲ ಸಿಗುವ ಸಮಯ ಬಂದಾಯಿತು. ಅತ್ಯಂತ ಪವಿತ್ರವಾಗಿ ಈ ದಿನಗಳನ್ನು ಕಳೆಯಿರಿ. ಹತಾಶೆಯನ್ನು ಬಿಟ್ಟು ಆಶಾವಾದಿಗಳು ಆಗಿರಿ. ನಿಮ್ಮ ಕನಸುಗಳು ನನಸಾಗುವ ಕಾಲ ಹತ್ತಿರ ಬಂದಿದೆ. ಸಿಹಿ ಹಂಚುವ ಸನ್ನಿವೇಶಗಳು ನಿಮ್ಮ ಮನೆ ಬಾಗಿಲಿಗೆ ಬರಲಿವೆ. ಆದಷ್ಟು ನೀವು ಈ ಹನುಮಂತನ ಮೇಲೆ ಭರವಸೆಯನ್ನು ಇಡಿ. ನಿಮ್ಮ ಬದುಕು ಬಂಗಾರವಾಗುವುದರಲ್ಲಿ ಸಂಶಯವೇ ಇಲ್ಲ. ಈ ಶುಭ ಮಂಗಳವಾರ, ಈ ಬುಧವಾರ, ಈ ಶನಿವಾರದಂದು ಈ ಶನಿ ಭಗವಾನರ ದೇವಾಲಯಕ್ಕೆ ಹೋಗಿ ಅಲ್ಲಿ ಎಳ್ಳು ಬತ್ತಿಗಳನ್ನು ಹಚ್ಚಿ ಬರೋದ್ರಿಂದ ಮತ್ತು ಸಾಸಿವೆ ಎಣ್ಣೆಯಿಂದ ಮನೆಯಲ್ಲಿ ದೀಪವನ್ನು ಹಚ್ಚಿ, ಇಲ್ಲ ಅಂದರೆ ಅಶ್ವತ್ಥ ಮರದ ಕೆಳಗಡೆ ಈ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ನೀವು ಏನೇ ಅಂದುಕೊಂಡ ಕೆಲಸಗಳು ನಿಮಗೆ ಪೂರ್ತಿಯಾಗಿ ಫಲವನ್ನು ನೀಡುತ್ತೆ. ಆದಷ್ಟು ಈ ಬಡಬಗ್ಗರಿಗೆ ಆಹಾರ, ಅನ್ನ, ಈ ಒಂದು ಹೊತ್ತಿನ ಊಟದ ನೀವು ಅವಶ್ಯಕತೆಯನ್ನು ಪೂರೈಸಿ. ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರ, ಅಕ್ಕಿ, ಕಾಳು, ನೀರನ್ನು ಇಡಿ. ಈ ರೀತಿ ಮಾಡುವುದರಿಂದ ಶನಿ ಭಗವಾನರ ಕೃಪೆ ಸದಾ ಶಾಶ್ವತವಾಗಿ ನಿಮ್ಮ ಮೇಲೆ ಇರುತ್ತೆ. ಈ ಸಾಡೆ ಸಾತಿ, ಅರ್ಧಾಷ್ಟಮ ಶನಿ, ಯಾವುದೇ ಶನಿ ದೋಷಗಳು ಇದ್ದರೂ ಕೂಡ ಅದರಿಂದ ನೀವು ಹೊರಬರುತ್ತೀರಿ. ನಂತರ ಈ ಹನುಮಂತನ ದೇವಾಲಯಕ್ಕೆ ಹೋಗಿ ಈ ವೀಳ್ಯದೆಲೆ ಹಾರವನ್ನು ಅರ್ಪಿಸಿ. ನಂತರ ಈ ಕೇಸರಿ ತಿಲಕವನ್ನು ನೀವು ತೆಗೆದುಕೊಂಡು ಬಂದು ಮನೆಯಲ್ಲಿ ಯಾರ್ಯಾರಿದ್ದೀರಾ ಎಲ್ಲರೂ ಕೂಡ ಹಣೆಗೆ ಹಚ್ಚಿ ನೀವು ಈ ಹೊರಗಡೆ ಕೆಲಸಕ್ಕೆ ಅಥವಾ ಈ ವಿದ್ಯಾಭ್ಯಾಸಕ್ಕೆ ಯಾವುದೇ ಒಂದು ಶುಭ ಕೆಲಸಕ್ಕೆ ಹೋಗಬೇಕಾದ್ರೆ ಈ ಹನುಮಂತನ ಕೇಸರಿಯನ್ನು ಹಣೆಗೆ ಹಚ್ಚಿ ಹೋಗಿ. ನೀವು ಎಂತಹದ್ದೇ ಕಷ್ಟದಲ್ಲಿ ಇದ್ದರೂ ಆ ಕಷ್ಟದಿಂದ ನೀವು ಪಾರಾಗ್ತೀರಾ ಅಂತಲೇ ಅನ್ಬಹುದು. ನಂತರ ಈ ಹನುಮಂತನಿಗೆ ಆದಷ್ಟು ಈ ಲಡ್ಡುಗಳನ್ನು ನೀವು ಅರ್ಪಿಸೋದ್ರಿಂದ ನಿಮ್ಮ ಈ ಒಂದು ಜೀವನದಲ್ಲಿ ಎಂತಹದ ಈ ದುರಾದೃಷ್ಟದ ಸಂಗತಿಗಳು, ಕಷ್ಟಗಳು, ಏನೇ ಒಂದು ನೆಮ್ಮದಿ ಇಲ್ಲದ ಸಂಗತಿಗಳು ನಿಮ್ಮ ಮನಸ್ಸಿನಲ್ಲಿ ಕೊರೆಯುತ್ತಾ ಇದ್ದರೆ ಅದು ಕೂಡ ಶಾಶ್ವತವಾಗಿ ನಿರ್ಮೂಲನೆ ಆಗಿ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ನೀವು ಅಂದುಕೊಂಡ ಕೆಲಸಗಳಲ್ಲಿ ದ್ವಿಗುಣ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಪಟ್ಟಿದ್ದ ಕಷ್ಟದ ಈ ಕಣ್ಣೀರಿನ ದಿನಗಳು ಈಗ ವಿದಾಯ ಹೇಳುವ ಸಮಯ ಬಂದಾಯಿತು. ಈ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ತುಂಬ ಒಳ್ಳೆಯ ಸಮಯ ಅಂತಲೇ ಅನ್ಬಹುದು. ಈ ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.